ರಜಾ ಇದು ವಿಷ್ಣು ಅಂದ್ರು. ಬಾ ಗಾಬರಿ ಆಗ್ಬಿಡೆ ಫುಲ್. ಒಳ್ಳೇದ್ ಮಾಡೋಣ, ಇನ್ನೆಲ್ಲ ಅವ್ನು ನೋಡ್ಕೊತಾನೆ, ಒಳ್ಳೇದ್ ಮಾಡೋಣ.
ಅಷ್ಟೇ ಅಷ್ಟೇ.
ಸಾಮ್ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಬಂದ್ಬಿಟ್ಟೇನಿ ಆ ಅಂದ್ರು ಸಿದ್ದರಾಮಯ್ಯ ಜೊತೆ ಮಾತಾಡೋದಕ್ಕೆ.
ಹಾ,
ಅಲ್ಲೆಲ್ಲ ಹಾವು ಹಾವು ಅಂತ ಏನೋ ಕಿರ್ಚಾಡ್ತಿದ್ರಂತೆ. ಏ ಸ್ನೇಕ್ ಸಾಮ್ ಫೋನ್ ಮಾಡ ಬಂದು ಹಿಡ್ಕೊ ಹೋಯ್ತಾನೆ ಅಣ್ಣ, ಇದು ಮಂಡ್ಯ ಅಣ್ಣ ಹಾವು ಅಲ್ವಾ ಅಂದ್ರಂತೆ.
ನೀವು ವಿಷ್ಣುವರ್ಧನ್ ಫ್ಯಾನ್ ಅಂದ್ರಿ, ವಿಷ್ಣುವರ್ಧನ್ ಒಟ್ಟಿಗೆ ಎಷ್ಟು ಒಡನಾಟ ಇತ್ತು?
ಹೌದು ಸರ್. ಸರ್ ನಿಶಬ್ದ ಫಿಲಮ್ ಶೂಟಿಂಗ್ ಆಗ್ತಿತ್ತು ಸರ್.
ಹ್ಮ್
ಆ ಶೂಟಿಂಗ್ ಟೈಮಲ್ಲಿ ನಾನು ದಾವಣಗೆರೆ ಯಾದಗಿರಿಲಿ ಆಟೋಲಿ ಹೋಗ್ತಿದ್ದೆ ಸರ್.
ಹ್ಮ್
ಹೋಗುವಾಗ ಶಿವ ಅಂತ ಸರ್, ಅವನೆಲ್ಲ ಸೈಡ್ ಆಕ್ಟರ್ಸ್ನೆಲ್ಲ ಫಿಲಮ್ ಇದಕ್ಕೆ ಕಳ್ಸ್ಕೊಡ್ತಾನೆ ಸರ್. ಜೋರಾಗಿ ಚಪ್ಪಾಳೆ ಹೊಡೆದು ಶಮಣ ಅಂದ. ಏನ್ ಶಿವ ಅಂದೆ. ಬಾಯಿಲಿ ಗಾಡಿ ನಿಲ್ಲಿಸಿ ಅಂದ. ಆ ಕಡೆ ಗಾಡಿ ನಿಲ್ಲಿಸಿ ಈ ಕಡೆ ಬಂದೆ. ಒಂದ್ ಐದು ನಿಮಿಷ ಯಾರು ಬಾಸ್ ಬರ್ತಾ ಇದಾರೆ ಅಂದ. ಯಾರು ಗುರು ಅಂದೆ. ವಿಷ್ಣು ಅಣ್ಣ. ನಾನು ನಿಂತ್ಕೊಂಡ್ಬಿಟ್ಟೆ ಹಂಗೆ. ಸರ್ ನಿಜವಾಗ್ಲೂ ಆ ಲುಕ್ಕು ಕದರು ಸರ್. ಒಂದು ಅರ್ಮಾಡ ಜೀಪ್ ಬಂತು ಸರ್, ಮೆರೂನ್ ಕಲರ್, ಮಣ್ ಚಕ್ಕ ನಿಲ್ಲಿಸ್ತು, ಗ್ರೀನ್ ಅಂಡ್ ಗ್ರೀನು, ಒಂದು ಕೂಲಿಂಗ್ ಗ್ಲಾಸ್ ಹಾಕೊಂಡು ಹಿಂಗೆ ಸರ್. ಸ್ಟೈಲ್ ಗೊತ್ತಲ್ಲ ಅವ್ರು ಹೆಂಗ್ ನಿಂತ್ಕೊಂಡೆ ಸರ್.
ಹೌದೌದು
ಏಯ್ ಬಾಬು ಏನು ಅಷ್ಟೊಂದು ಜನ ನಿಂತಿದ್ರಲ್ಲಿ ಅಂದ್ರು. ಏನೇ ರೋಮ ರೋಷಂಗೆ ಅಂದ್ರು. ಮಾಮೂಲಿ ಗೊತ್ತಲ್ಲ ಸರ್.
ಹೌದು.
ಸ್ನೇಕ್ಷ ಮಂದಿರ್ಗಾರು ಸರ್ ಅಂದ.
ಹಾ
ಏಯ್ ಕುಬ್ಡಿಂಗೆ ಅಂತ. ಶಿವ ಅಣ್ಣ ಅಂತ ಕರೆದ. ನಾನು ಆಟೋ ಬಂದೆ ತಿರ್ಗಾ ಬಂದು ನಿಂತಾಗ, ಅಣ್ಣ ನಮಸ್ಕಾರ ಅಣ್ಣ. ಶಮರಿ ಕೈ ಕಟ್ಬಿಡಿ ತೆಗೀರಿ, ಫಸ್ಟ್ ಡೈಲಾಗ್, ಕಾಲು ಕಾಲು ನಮಸ್ಕಾರ ಮಾಡಬೇಡಿ. ಈಗ ಸರ್ ಸ್ಟೈಲ ನಿಮ್ಮ ಬಗ್ಗೆ ಎಲ್ಲ ಓದಿದ್ದೀನಿ ರೀ, ಎಲ್ಲ ಗೊತ್ತು, ಭಾರಿ ಖುಷಿ ಆಗುತ್ತೆ ನಿಮ್ ನೋಡೋಕೆ, ಒಳ್ಳೇದಾಗ್ಲಿ, ಗುಡ್ ಲಕ್ ಅಂದ್ಬಿಟ್ಟು. ಆಯ್ತು ಸರ್. ಸರ್ ನಿಮ್ಮ ನಂಬರ್ ಕೊಡೋಕ್ಕಾಗುತ್ತೆ sir? Nine eight four five zero three two one ಕೊಟ್ಬಿಟ್ರು ಸರ್. ಫೋನು ಯಾವಾಗನ ಮಾಡಿ ಸರ್, ನಿಮ್ಮ ಶೂಟಿಂಗಿಗೆ ತೊಂದರೆ ಆಗುತ್ತೆ ಸರ್, ಯಾಕಂದ್ರೆ ನಿಂತಿರಿ ನೀವೇನೋ ಅನ್ಕೊಂಬಂದಿರ್ತೀರಾ.
ಹ್ಮ್
ಹಾಂ ಸರ್ ಹೊರ್ತೀನಿ, ಎನಿ ಟೈಮ್ ಫೋನ್ ಮಾಡ್ತಾಯಿರಿ ಅಂದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಹಿಂಗಂದೆ ಸರ್. ನಾನು ಸುಮ್ಮನೆ ಹೊರಟೆ ಸರ್ ಗಾಡಿ ತೊಗೊಂಡು. ಸರ್ ಅವ್ರು ಫೋನೇ ಮಾಡಿಲ್ಲ ಸರ್. ಅವ್ರು ಹುಟ್ಟಿದಬ್ಬ ಸರ್ ಸೆಪ್ಟೆಂಬರಲ್ಲಿ ಕಾಲ್ ಮಾಡಿದೆ ಸರ್. ಹಾಂ ಅಮ್ಮ ಅಪ್ಪಾಜಿ ಇದ್ದಾರಾ? ಹಾಂ ಪೂಜೆ ಮಾಡ್ತಿದ್ದಾರೆ, ಯಾರು ಮಾತಾಡೋದು? ಅಮ್ಮ ನಾ ಸ್ನೇಕ್ಷಾಮ್ ಅಂತ ಮೈಸೂರಿಂದ. ಓಹ್ ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ರು ಅವತ್ತು, ಪೂಜೆ ಆದ್ಮೇಲೆ ಮಾಡಿಸ್ಲಾ ನಾನು ಭಾರತಿ ಅಮ್ಮ?
ಹ್ಮ್
ಸರ್ ಪೂಜೆ ಆಗಿದ ತಕ್ಷಣ ಸರ್ ನಾನೊಬ್ಬ ordinary auto driver, he call me sir.
Hmm
Shyam ಅವರೇ ಫೋನ್ ಮಾಡಿದ್ರಂತೆ, ಪೂಜೆಯಲ್ಲಿ ಕೂತಿದ್ದೆ ಅಣ್ಣ, ಜನ್ಮದಿನದ ಶುಭಾಶಯಗಳು ಅಣ್ಣ, ಭಗವಂತ ನಿಮ್ಗೆ, ನಾನು ಯಾರಿಗೆ ಅರ್ಸೋದು ಇಷ್ಟೇ ಸರ್, ಆರೋಗ್ಯ ನೆಮ್ಮದಿ ಕೊಡ್ಲಿ ಅಂತ. ಆಯ್ತು. ಅದಾದ್ಮೇಲೆ ಏನಾಯ್ತು, ಆ ಪುಣ್ಯಾತ್ಮಗೆ ಮೈಸೂರಿಗೆ ಬಂದಾಗೆಲ್ಲ ರಾಧಾ ಸ್ನೇಕ್ಷಮ್ಗೆ ಫೋನ್ ಮಾಡ್ಬಿಡಪ್ಪ ಅಂತ.
ಸರ್. ಶ್ರೀರಂಗಪಟ್ಟಣ ದಾಟ್ತಿದ್ದಂಗೆ ಫೋನ್ ಬರೋದು ಸರ್ ನನಗೆ. ಯಾವಾಗಲೂ ರಾಧಾ ಫೋನ್ ಮಾಡೋಣಲ್ಲ, ನಾನು ರಾಧಾ ತಮಿಳು ಕೇರಳ ಹುಡುಗಳು, ನಾನು ತಮಿಳಲ್ಲಿ ಮಾತಾಡ್ತಿಲ್ಲ, ನಾನು ಸುಮ್ಮನೆ ತಮಾಷೆ ರಾಧಾ ಸೊಲ್ಮ ಅಂತಿದ್ದೆ. ಒಂದಿನ ಏನಾಗಿದೆ, ಅವ್ರು ತುಂಬ ತಮಾಷೆ ಮಾಡೋದು ಜಾಸ್ತಿ ಸರ್, ಬಟ್ ಮೂಡಿ, ತುಂಬ ಮೂಡಿ ಅವರು.
ಹ್ಮ್
ಸರಿ ಫೋನ್ ಮಾಡಿದ್ರು ಸರ್, ನಾನು ರಾಧಾ ಸೊಲ್ಮ ಅಂದೆ, ಹಾ ಹಾ ರಜಾ ಇದು ವಿಷ್ಣು ಅಂದ್ರು. ವಾ ಗಾಬರಿ ಆಗ್ಬಿಡೆ ಫುಲ್ಲು. ಸರ್ ಹೇಳಿ ಸರ್, ಅಣ್ಣ ಅಣ್ಣ ಹೇಳಿ ಅಣ್ಣ, ಮಾಮೂಲಿ ಬಂದ್ಬಿಡಿ ಕಿಂಗ್ಸ್ ಕೋರ್ಟ್ಗೆ ಅಂದ್ರು. ಹೋದೆ ಸರ್. ಏನ್ ಸರ್ ಫಿಲಾಸಫಿಗಳು ಹೇಳೋರು ಹೇಳೋರು ಹೇಳೋರು. ಅವ್ರು ಹೇಳಿದ್ದೆ ಒಂದು ಸರ್, ತಲೆಯಲ್ಲಿ ಕುತ್ಕೊಂಡ್ಬಿಡ್ತೆ ಸರ್, ಶ್ಯಾಮ್ ನಮ್ಗೆ ಒಳ್ಳೇದಾಗುತ್ತೋ ಬಿಡುತ್ತೋ ಬೇಡ, ನಾವು ಒಳ್ಳೇದ್ ಮಾಡೋಣ, ಒಳ್ಳೇದ್ ಮಾಡೋಣ, ಇನ್ನೆಲ್ಲ ಅವ್ನು ನೋಡ್ಕೊತಾನೆ, ಒಳ್ಳೇದ್ ಮಾಡೋಣ ಸರ್.
ಅಷ್ಟೇ ಅಷ್ಟೇ.
ಅದನ್ನೇ ಫಾಲೋ ಮಾಡ್ಕೊಂಬಂದೆ ಸರ್. ಇವತ್ತು ಸರ್ ಇನ್ನೊಂದು ಸ್ಟೋರಿ ಹೇಳಿದ್ರೆ ಸರ್, ಏಯ್ ಈ ಬಂದ ನಾನು ಶೂಟಿಂಗ್ ಟೈಮಲ್ಲಿ, ಏ ರಾಧಾ ಸ್ನೇಕ್ ಶ್ಯಾಮ್ಗೆ ಬರ್ದಿ ಚೆಕ್ ಎಲ್ಲೋ ಅಂದ್ರು. ಅಣ್ಣ ಚೆಕ್ ಬುಕ್ಕು ರೂಮಲ್ಲೇ ಮರ್ತಿದ್ದೀನಿ ಬುಟ್ಟಾಳ ಅಂದ್ರು. ಅದಾದ್ಮೇಲೆ ವಿಕ್ರಮ್ ಹಾಸ್ಪಿಟ್ಲ್ ಸರ್, ಅಲ್ಲಿ ಯಾವುದೋ ಹಿಂಸೆ ಜೋರಾಗಿ ಗೋಳಾಡ್ತಾ ಇದ್ದಾರೆ ಸರ್. ಏನಂತೆ ಕೇಳು ಅಂತ ಬಂದು, ಅವ್ರ ಗಂಡಿಗೆ ಏನೋ ಕಿಡ್ನಿ ಪ್ರಾಬ್ಲಮ್ ಅಂತ ಇದೆ, ದುಡ್ಡಿಲ್ಲ. ಸ್ನೇಕ್ ಶ್ಯಾಮ್ ಬರ್ದಿ ಚೆಕ್ ಎಲ್ಲೋ ಇಲ್ಲೇ ಇದೆ ಸರ್, ಹೆಸರು ಬರ್ದಿರ್ಲಿಲ್ಲ ಅಷ್ಟೇ ಸರ್. ಟಕ್ಕಂತ ಬರ್ದ ಎಮ್ಮು ಒಂದು ಲಕ್ಷ ಕೊಟ್ಬಿಡ ಸರ್. ನನಗೆ ಪಿಕ್ಚರ್ ಗೊತ್ತಿಲ್ಲ sir. I was one day I was walking on the Sayajirao road, ಏನೋ ತಗೊಂಡು ನಮ್ಮ ಮಮ್ಮಿಗೆ ಕಿವಿ ಕೇಳ್ತಿರ್ಲಿಲ್ಲ, ಸೆಲ್ ತರಕ್ ಹೋಗಿದ್ದೆ. ಒಂದಮ್ಮ ಬಂದು ಜೋರಾಗಿ ಹತ್ಬಿಟ್ಲು ನನ್ನ ಮುಂದೆ, ಶಾಮಪ್ಪ ಶಾಮಪ್ಪ ಅಂತ. ಏನು ತಾಯಿ ನೀನ್ ಯಾರು ಅಂತ ಗೊತ್ತಿಲ್ಲ, ಅಪ್ಪ ಅಪ್ಪ ಅಂತೇಳಿ ಏನು ಅಂದೆ. ಅಣ್ಣ ವಿಷ್ಣು ಸರ್ ನಿಮ್ಮ ಹೆಸರು ಬರೆಯೋ ಚೆಕ್ ನನ್ನ ಗಂಡು ಕೊಟ್ಬಿಟ್ಟು ಜೀವ ಉಳಿಸ್ಬಿಟ್ರು ಕಾರಣ. ಇವತ್ತು ಕೇಳಿ ಸರ್, ರಾಧಾಕೃಷ್ಣನ್ ಫೋನ್ ಮಾಡ್ಕೊಡ್ತೀನಿ, ನಿನ್ ಚೆಕ್ಕು ಸಾಹೇಬ್ರ ಜೊತೆ ಹೊಟ್ಟೆ ಹೋಯ್ತಲ್ಲ ಅಂತ. ನಾನಂದೆ ಅವರೇ ಹೋದ್ಮೇಲೆ ಅವ್ರು ಚೆಕ್ ಕಟ್ಕೊಂಡ್ ಏನು ಅಂತ. ನಿಮ್ಗೆ ಅವರು ಈ ಮೈಸೂರಿಗೆ ಬಂದಾಗ ಯಾವಾಗಲೂ ಪ್ರಭಾ ಅವ್ರ ಮನೇಲಿ ಉಳ್ಕೊಳ್ಳೋರು ಸರ್. ಇಲ್ಲಿ ಅವ್ರು ಕೇಳಿ sir, Shyam Vishnuvardhan sir cheque ಆಗಿ ಹೋಗ್ಬಿಟ್ಟೈತಲ್ಲ ಶ್ಯಾಮ್, ಭಾರತಿ ಅಮ್ಮಂಗೆ ಹೇಳ ಅಂತ. ಬೇಡಮ್ಮ ಏನು ಹೇಳಕ್ ಹೋಗ್ಬಿಡಿ ಅಮ್ಮ, ಭಾರತಿ ಅಮ್ಮಂಗೆ ನಾ ಏನು ಕೇಳಿದೆ, ಈ ಥರ ಬಟ್ಟೆ ಇದೆಯಲ್ಲಮ್ಮ, ಅವ್ರು ದಯವಿಟ್ಟು ಅವ್ರದ್ದು ಬಟ್ಟೆ ಕೊಡಿ ಅಂದೆಮ್ಮ. ಆ ಫೋಟೋಸ್ ಕಳಿಸ್ತೀನಿ ನಿಮಗೆ ಸರ್. ಆ ಬಟ್ಟೆ ತಂದು ನಮ್ಮ ಗುರುಗಳು ಓದ್ತಿದ್ದ ಸಾಯಿ ಸಚ್ಚರಿತ್ರೆ ಪುಸ್ತಕ ಎಲ್ಲ ತಂದು ಕೊಟ್ಟರು ಸರ್.
ಈಗ ಇದು ಇದು ಹಾ
ಸಾಹೇಬ್ರದ್ದು ಇನ್ನೂ ಇದೆ, ಹ್ಞೂ ಇನ್ನೂ ಇದೆ ನನ್ನ ಹತ್ರ, ಒಂದು ಐದಾರು ಏಳೆಂಟು ಕೊಟ್ಟಿದ್ದಾರೆ ಸಾಹೇಬ್ರದ್ದು. ಎಷ್ಟು ಜನ ಕೇಳಿದ್ರು ಗೊತ್ತಾ, ನಾನು ಕೊಡಲ್ಲ ಅಂತ ಸರ್. ನಿಜವಾಗ್ಲೂ ಆ ಮನುಷ್ಯ ಕೊನ್ಕೊನೆಯಲ್ಲಿ ಸ್ವಲ್ಪ ಭಯ ಪಡಕ್ ಶುರು ಮಾಡ್ದ.
ವೀಕ್ಷಕರೇ, ಇದು ಆ ವಿಷ್ಣುವರ್ಧನ್ ಅವರು ಹಾಕ್ತಾ ಇದ್ದಂತ ಆ ಇದು ಕ್ಯಾಪ್. ಇದು ಇನ್ನೂ ಐದಾರು ಇದೆಯಂತೆ ಅವ್ರ ಹತ್ರ.
ಭಾರತೀಯ ಮನೆ ಕೊಟ್ಟಿದ್ದೆ ಸರ್, ಭಾರತೀಯ ಮನೆ ಕೊಟ್ಟರು.
ಹಾ
ಆ ಫೋಟೋ ಕಳಿಸ್ತೀನಿ ನೋಡಿ ಸರ್. ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ, ಮೆರೂನ್ ಕಲರ್ ಕೊಟ್ಟಿದ್ದಾರೆ, ಸುಮಾರು ಕಲರ್ಗಳು ಕೊಟ್ಟಿದ್ದಾರೆ ಸರ್. ಸರ್ ಸುಮಾರು ಕಲರ್ಗಳು ಕೊಟ್ಟಿದ್ದಾರೆ ಸರ್. ಪುಸ್ತಕಗಳು ಸರ್, ಸಾಯಿ ಸಚ್ಚರಿತ್ರೆ, ದತ್ತ ಚರಿತ್ರೆ, ಶ್ಯಾಮು ಅವ್ರು ಓದ್ತಾ ಇದ್ದಿದ್ ಪುಸ್ತಕಪ್ಪ ನಿನ್ಗೆ ಕೊಡ್ಬೇಕು ಅಂತ ನನ್ನ ಮನ್ಸು ಹೇಳ್ತಿದ್ದೆ, ಅದಕ್ಕೆ ನೀನು ಕೊಡ್ತೀನಿ ಅಂತ ತಂದು ಕೊಟ್ರು ಸರ್. ಸರ್ ಅವರು ಇದ್ದಿದ್ರೆ ನನ್ನ ಕತೆನೇ ಬೇರೆ ಸರ್.
ಕರೆಕ್ಟ್,
ನನಗೆ ಅವರಿಂದ ಹಣ ಬೇಕಾಗಿಲ್ಲ ಸರ್, ಅವ್ರ ಫಿಲಾಸಫಿ ಬೇಕು.
ಹೌದು.
ಜೀವನದಲ್ಲಿ ಬದುಕೋದು ಯಾವ ತರ, ಯಾರಿಗೆ ತೊಂದರೆ ಕೊಡದೆ ಯಾಕೆ ಬದುಕಬೇಕು. ನೀವು ನೋಡಿರ್ಬೇಕು ಸರ್, ಆ ಮನುಷ್ಯ ಆ ತೊಂದ್ರೆಯಲ್ಲೇ ಬದುಕಿದ್ರು ಸರ್, ತೊಂದ್ರೆಯಲ್ಲೇ ಬದುಕಿದ್ರು, ನೋವಲ್ಲೇ ಬದುಕಿದ್ರು. ಅದಕ್ಕೆ ಸಾಮಾನ್ಯವಾಗಿ ಅವ್ರ ಹಾಡುಗಳನ್ನೆಲ್ಲ ಮೆಲ್ಕಾಕ್ತಾ ಗಾಡಿ ಓಡಿಸ್ತಾ ಇರ್ತೀನಿ ಸರ್ ನಾನು.
ನೀವು ಎರಡು ಇವರಿಬ್ರು ನಿನ್ನ ನಿಮ್ಮನ್ನ ಕಾಯ್ತಾ ಇದ್ದಂಗಿದೆ.
ಹೌದು ಸರ್, ಪಾಪ
ಹಾ,
ಸರ್, ನೋಡಕ್ ಆಕಾರ ಹಂಗಿದೆ ಸರ್, ಏನು ಮಾಡಲ್ಲ ಸರ್.
ಹೌದು.
ಆಮೇಲೆ ಜಗ್ಗೇಶ್ ಅವ್ರು ಬಂದಿದ್ರು ಸರ್.
ಹ್ಮ್
ಆಮೇಲೆ ಪುನೀತ್ ಅಣ್ಣ ಸರ್, ಇದೇ ತರ ವಂಶಿ ಫಿಲಂ ಶೂಟಿಂಗ್ ಇತ್ತು ಸರ್.
ಹ್ಮ್
ಆನೆ ಪಕ್ಕ ಏನೋ ಶೂಟಿಂಗ್ ನಡೀತಾ ಇತ್ತು, ನಾನು ದೂರದಿಂದ ನೋಡ್ತಾ ಇದ್ದೆ ಪುನೀತ್ ಅಣ್ಣನ. ನೋಡುವಾಗ ಜಸ್ಟ್ ನನ್ನ ಕಡೆ ತಿರುಗಿ ಏಯ್ ಶ್ಯಾಮ್ ಅಂದ್ರು ಸರ್. ಅಣ್ಣ ನಮಸ್ಕಾರ ಅಂದೆ. ಬಂದೆ ಬಂದೆ ಶೂಟಿಂಗ್ ಮುಗಿಸ್ಕೊಂಡ್ ಬಂದ್ರು. ಏಯ್ ನಿಮ್ ಬಗ್ಗೆ ಭಾರಿ ಕೇಳಿ, ನಿಮ್ಮ ಫ್ಯಾನಪ್ಪ ನಾನು, ಭಾರಿ ಖುಷಿ ಆಯ್ತು ಅಂತ. ಅಣ್ಣ ಈ ಥರ ಒಂದು ಗೋಶಾಲೆ ಒಂದು ಸಾಯಿಬಾಬಾ ಒಂದು ದೇವಸ್ಥಾನ ಮಾಡಿದೆ, ಏಯ್ ಜನ್ವರಿಗೆ ಬಂದ್ಬಿಡ್ತೀನಮ್ಮ, ಜ್ಞಾಪಿಸೋಗಿ ಯಾರಿಗೂ ಹೇಳಿದ್ರು ಜ್ಞಾಪಿಸ್ಬಿಡು ಅಂತ. ಭಗವಂತ ಅಷ್ಟಲ್ಲೇ ಕರ್ಕೊಬಿಟ್ಟ ಸರ್. ಅವರೆಲ್ಲ ನೋಡಿ ಸರ್, ಅವರೆಲ್ಲ ಅದಕ್ಕೇನೆ ಎವರ್ ಗ್ರೀನ್ ಅನ್ನೋದು. ಕೆಲವರು ಬದುಕಿದ್ದಾಗ ನೇಮ್ ಮಾಡ್ತಾರೆ, ಕೆಲವರು ಸತ್ ಮೇಲೆ ನೇಮ್ ಮಾಡ್ತಾರೆ ಸರ್.
ಹೌದಪ್ಪ, ಹೌದು.
ಹಾ, ಆಮೇಲೆ ಅಣ್ಣವರು ಅಷ್ಟೇ ಸರ್, ನೀವೇ ನೋಡಿರ್ಬೇಕು, ಅವರು ಮಾಡದೇ ಇರೋ ನಟನೆನೇ ಇಲ್ವಲ್ಲ ಸರ್. ಯಾವ ಯಾವ ತರ ನಟನೆ ಮಾಡಿದ್ದಾರೆ ಸರ್. ಕಳ್ಳನಿಂದ ಹಿಡಿದು, ಜೇಮ್ಸ್ ಬಾಂಡಿಂದ ಹಿಡಿದು, ಆಮೇಲೆ ದಾಸರಿಂದ ಹಿಡಿದು, ದೇವರಿಂದ ಹಿಡಿದು, ಯಾರು ಸಿಗಲ್ಲ ಸರ್.
ಅಲ್ಲ, ಪ್ರಪಂಚಕ್ಕೊಬ್ರೆ
ಆ ಆ ನಾದಮಯ ಒಂದು ಹಾಡು ಕೇಳಿದ್ರೆ ಸಾಕು ಸರ್,
ಅದು ಒಂದೇ ಸಾಕು.
ಸಾಕು. ಆಮೇಲೆ ಆ ಭಕ್ತ ಕುಂಬಾರದಲ್ಲಿ ಆ ಮಗುನ್ ತುಳಿದ್ಮೇಲೆ ಆ ಅದೊಂದು ಸೀನು, ಶ್ರೀಕೃಷ್ಣದೇವರಾಯಲ್ಲಿ ರಾಜನ್ ರೋಲಲ್ಲಿ ಹಿಂಗ್ ಬಂದಾಗ ಆ ಕಣ್ಗಳು ಏನ್ ಕಾಳಿದೆ ಸರ್.
ಹಾ,
ಶಂಕರ್ ನಾಗು ಇವರೆಲ್ಲ ಸರ್. ಸ್ವಲ್ಪ ನಾನು ವಿಲನ್ಗಳ ಫ್ಯಾನ್ ಸರ್. ತೂಗುದೀಪ ಶ್ರೀನಿವಾಸು, ಶಕ್ತಿ ಪ್ರಸಾದ್, ಅಂಬರೀಷು, ಆಮೇಲೆ ದಿನೇಶು, ನಾಗಪ್ಪ, ಆಮೇಲೆ ಸುಂದರ್ ಕೃಷ್ಣ ಅರಸು, ಈ ತರ ಟೈಗರ್ ಪ್ರಭಾಕರು, ಈ ತರ ಹಳೇ ವಿಲನ್ಗಳ ಫ್ಯಾನ್ ಸರ್ ನಾನು. ಈಗಿನ ಮಕ್ಳಿಗೆ ನಾಗಪ್ಪ ಯಾರು ಅಂತ ಗೊತ್ತಿಲ್ಲ, ಕೇಡಿ ನಾಗಪ್ಪ ಯಾರು ಅಂದ್ರೆ.
ಇಲ್ಲ ಇಲ್ಲ.
ಆ ನಾಗಪ್ಪ ಬರ್ತಿದ್ರೆ ಎಲ್ಲ ಸರ್, ಎಷ್ಟೋ ಜನ ಮಕ್ಕಳು ಹುಚ್ಚ ಹಿಡ್ಕೊಂಡ್ಬಿಟ್ಟಿದ್ದಾರೆ ಸರ್ ಟೆಂಟಲ್ಲಿ ನಾಗಪ್ಪ ನೋಡಿದ ತಕ್ಷಣ.
ಆ
ವಜ್ರಮುನಿ ಸರ್, ವಜ್ರಮುನಿ ಆಕ್ಟಿಂಗ್, ವಜ್ರಮುನಿ ಸರ್ದು ಪ್ರಚಂಡ ರಾವಣ ಒಂದ್ ನೋಡಿದ್ರೆ ಸಾಕು ಸರ್, ಇನ್ಯಾವುದು ಬೇಡ ಸರ್.
ಈಗ ಅವರ ಮೊಮ್ಮಗನು ಅದನ್ನ ಪ್ರಯತ್ನ ಮಾಡ್ತಾ ಮಾಡ್ತಾ ಇದ್ದಾನೆ.
ಮಾಡ್ಬೇಕು ಸರ್, ಮಾಡ್ಬೇಕು ಸರ್.
ಅಂಬರೀಶ್ ಅವರೊಟ್ಟಿಗೆ.
ಹಾ ಸರ್, ಅವ್ರು ಒಂದ್ಸಲಿ ಏನಾಯ್ತು ಗೊತ್ತಾ ಸರ್, ನಾನು ಸಿದ್ದರಾಮಯ್ಯವ್ರನ್ನ ನೋಡಕ್ ಒಂದ್ಸಲಿ ಹೋಗಿದ್ದೆ ಸರ್. ನಾವು ಸಿದ್ದರಾಮಯ್ಯ ಸ್ವಲ್ಪ ಕ್ಲೋಸ್ ಸರ್, ತುಂಬಾ ಆತ್ಮೀಯರೇ, ಕ್ಲೋಸು. ಅವಾಗ ಹೋಗಿದ್ದೆ ಸರ್. ಅವತ್ತು ಬಸವೇಗೌಡ ರೂಮಲ್ಲಿ ಊಟ ಇತ್ತು, ಊಟ ಮಾಡ್ತಾ ಇದ್ರು. ಸಿದ್ದರಾಮಯ್ಯನ ಮಾತಾಡ್ಸಕ್ ಹೋದೆ ನಾನು. ಮಾತಾಡ್ತಕ್ಕ ಮೇಲಿಂದ ಅಂಬರೀಷ್ ಅಣ್ಣ ಹೇಳ್ಕೊಂಡ್ ಬಂದ್ರು, ಬಾಸ್ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಬಂದ್ಬಿಟ್ಟೇನಿ ಆ ಅಂದ್ರು.
ಹಾ
ಸಿದ್ದರಾಮಯ್ಯ ಜೊತೆ ಮಾತಾಡೋದಕ್ಕೆ ಸಿದ್ದರಾಮಯ್ಯ ಒಂದು ಡೈಲಾಗ್ ಹೊಡೆದ್ರು, ಬೇಡ ಬೇಡ ಅವ್ನು ಅಲ್ಲೇ ಅಲ್ಲಿ ಬಿಡು ಅಂದ್ರು. ಬಟ್ ಆ ಥರ ಅಂಬರೀಷ್ ಅಣ್ಣನೂ ಅಷ್ಟೇ ಸರ್. ಅವತ್ತೆಲ್ಲ ಮಂಡ್ಯದಲ್ಲಿ ಏನಾಗಿದೆ ಗೊತ್ತಾ ಸರ್, ಸ್ಟೇಜಲ್ಲಿ ನಡೆದಿರೋದು ಅಲ್ಲಿಂದ ಫೋನ್ ಬಂತು ನಂಗೆ. ಅಲ್ಲೆಲ್ಲ ಹಾವು ಹಾವು ಅಂತ ಏನೋ ಕಿರ್ಚಾಡ್ತಿದ್ರಂತೆ. ಏ ಬೇಗ ಸಮ್ ಫೋನ್ ಮಾಡ ಬಂದು ಹಿಡ್ಕೊ ಹೋಯ್ತಾನೆ ಅಣ್ಣ, ಇದು ಮಂಡ್ಯ ಅಣ್ಣ ಓ ಅಲ್ವಾ ಅಂದ್ರಂತೆ. ಆ ಥರ ಆ ಮನುಷ್ಯನ ಅಷ್ಟೇ ಸರ್. ದಿಲ್ ಮಾತ್ರ ಅವ್ರದ್ದು Vishnuvardhan super sir, super sir. ಅವರೆಲ್ಲ sir down to earth sir, ಕಷ್ಟಪಟ್ಟು. ಯಾಕೆಂದ್ರೆ ಅವ್ರು ಕೆತ್ತನೆ ಆಗಿರೋದು ಯಾರ ಕೈಲಿ ಸರ್? ಪುಟ್ಟಣ್ಣ ಕಣಗಾಲ್ ಕೈಲಿ.
ಸುಮ್ ಸುಮ್ನೆ ಒಳ್ಳೆ sir, who is real hero ಅಂದ್ರೆ director is real hero, director real actor sir.
ಹೌದಪ್ಪ, ಹೌದೌದು ಹೌದು.
ಆಯ್ತಾ? ಅಂತ ಮನುಷ್ಯರೆಲ್ಲ ನಮ್ಗೆ ನಿಜವಾಗ್ಲೂ ನಮ್ಮ ಕಣ್ಣು ಅಲ್ವಾ?
ಅದಕ್ಕಾಗಿನೇ ರಾಜ್ಕುಮಾರ್ ಅವರು ಈಗ ಉದಾಹರಣೆಗೆ ಶಂಕರ್ ನಾಗು ಅಥವಾ ಭರಣ ಈ ತರದವರೆಲ್ಲ ಅವರ ವಯಸ್ಸಲ್ಲಿ ಅವ್ರಕ್ಕಿಂತ ಸಣ್ಣವರು.
ಹ್ಮ್ ಹೌದಾ? ಹೌದೌದೌದು,
ಆದರೂ ಅನುಭವ, ಅರಿವು, ಅವರ ಜ್ಞಾನ, ಅದಕ್ಕೆ ಕೈ ಮುಗಿತೇನೆ ಅಂತ ಕೈ ಮುಗಿದು ಆಕ್ಟ್ ಮಾಡ್ತಾ ಇದ್ರು.
ಅಷ್ಟೇ ಅಲ್ವಾ? ಹ್ಮ್
ಅದು ಅದು ಸಂಸ್ಕಾರ.
ಸರ್, ರಾಜ್ಕುಮಾರ್ ಅವರು ಉಪೇಂದ್ರ ಅವ್ರ ಬಗ್ಗೆ ಎಷ್ಟು ಗೌರವ ಇಟ್ಟಿದ್ರು ಸರ್.
ಹೌದಪ್ಪ, ಹೌದು.
ಆ ಸರ್, ಅವ್ರಿಗೆ ದೊಡ್ಡವರು ಚಿಕ್ಕವರು ಅಂತ ಇರ್ಲಿಲ್ಲ ಸರ್. ಅವು ಆ ವ್ಯಕ್ತಿಲಿ ಒಂದು ವಿದ್ಯೆ ಹುಡ್ಕೋರು ಅವ್ರು, ಇವ್ರಿಗೇನ್ ಗೊತ್ತಿದೆ.
ನೋಡಿ, ಒಂದು ಸಣ್ಣ ಘಟನೆ. ನಾನು ಹತ್ತು ವರ್ಷ ಇದ್ದೆ ಅವರೊಟ್ಟಿಗೆ. ಬಹುಶಃ ನೇರವಾಗಿ ಅವರ ಅಂತರಂಗದ ಒಡನಾಟವನ್ನ ಇಟ್ಕೊಂಡು ಆ ಅವರ ಆತ್ಮಕಥೆ ಬರೆದಂತ ಮನುಷ್ಯ ನಾನೊಬ್ಬನೇ ಇರ್ಬೇಕು. ಒಂದು ಧಾರಾವಾಹಿಯಲ್ಲಿ ಒಂದು ಸಣ್ಣ ಮಗು ಪಾತ್ರ ಮಾಡ್ತಾ ಇತ್ತು, ಅದ್ಭುತ ಹೆಸರು ಮಾಡಿತ್ತು ಆ ಹೊತ್ತಿನಲ್ಲಿ. ನೋಡಿ, ಕೊನೆಗೆ ಆ ಮಗು ಯಾರು ಏನು ಅಂತ ಹುಡುಕಿ ಕರೆಸಿ ತೊಡೆ ಮೇಲೆ ಕೂಡಿಸ್ಕೊಂಡು ಅವಳಿಗೆ ಆಶೀರ್ವಚನ ಮಾಡಿ ಹಣ ಇದು ಎಲ್ಲ ಕೊಟ್ಟು ಸನ್ಮಾನ ಮಾಡಿ ಊಟ ಹಾಕಿಸಿ ಮನೆಯಲ್ಲಿ ಅವರೊಟ್ಟಿ ಅವಳೊಟ್ಟಿಗೆ ಒಂದು ಅರ್ಧ ದಿನ ಕಳೆದು, ನಿನ್ನ ಈ ಕಲಾವಿದೆಯಾಗಿ ನೀ ಮಾಡುವುದೆಲ್ಲ ನೋಡ್ಬಿಟ್ರೆ ನಮ್ದೆಲ್ಲ ಏನೂ ಅಲ್ಲ ಅಂತ ಈ ತರ ಎಲ್ಲ ಮಾತಾಡಿ ಅವಳನ್ನು ಹುರಿದುಂಬಿಸಿ ಕಳಿಸಿದ್ರು.
ಎಷ್ಟು ಜನ ಇದ್ದಾರೆ ಸರ್ ಆ ಥರ?
ಹೋಗೋಣ ಸರ್.
ಹೋಗೋಣ ಸರ್. ಸರ್, ನೀವು ಎಷ್ಟೋ ಬಿಲ್ವ ನೋಡಿರ್ತೀರಾ ಸರ್, ಮೂರೆಲೆ ನೋಡಿರ್ತೀರಾ ಸರ್.
ಹಾ,
ಇದು ಮಹಾಬಿಲ್ವ ಸರ್ ನೋಡಿ,
ನೋಡಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು.
ಒಂಬತ್ತೆಲೆ ಇದೆ ಸರ್ ಮಹಾಬಿಲ್ವ ಸರ್, ಒಂಬತ್ತೆಲೆ ಬಿಲ್ವ ಸರ್. ಇದರ ಪುಣ್ಯಾತ್ಮರು ಕೊಟ್ಟರು ಇದು ಹಾಕದೆ ಬರುತ್ತೋ ಬರಲ್ವ ಅಂತ ಬಂದ್ಬಿಡುತ್ತೆ ಸರ್.
ಹಾ ನೋಡಿ
ಶಿವನಿಗೆ ಬಹಳ ಪ್ರಿಯವಾದ ಒಂದು ಇದೆ ಸರ್.
ಅಲ್ಲ,
ಆಮೇಲೆ ಈ ಎಲೆ ಸ್ಮೆಲ್ ಯಾವ್ದ್ರದ್ದು ಅಂತ ಹೇಳಿ ಸರ್. ಈ ಸ್ಮೆಲ್ ಮರ್ತ್ಬಿಟ್ಟಿರ್ತೀರಾ ಅಂತ ಡೌಟ್ ನನಗೆ.
ನನಗೆ ಇದು ಇದು ಅದರ ಅರಿವಾಗ್ತಾ ಇದೆ, ಬಟ್ ಹೇಳಿ ಗೊತ್ತಾಗ್ತಾ ಇಲ್ಲ.
ಹ್ಮ್ ಸೀಮೆಣ್ಣೆ ಸ್ಮೆಲ್ ಸರ್,
ಹಾ ಹಾ ಕರೆಕ್ಟ್,
ಸೀಮೆಣ್ಣೆ ಸ್ಮೆಲ್ ಇದು ನೋಡಿ ಸರ್. ಇದು ಯಾರೋ ಒಬ್ರು ಕೊಟ್ಟರು ಸೀಮೆಣ್ಣೆ ಸ್ಮೆಲ್ ಅಂತ, ಸೀಮೆಣ್ಣೆ ಸ್ಮೆಲ್ ಸರ್.
ಹೌದು.
ಸರ್ ನೋಡಿ, ಈ ತರ ಗಿಡಗಳ ಹುಚ್ಚು ಸರ್ ನನಗೆ.